ಇನ್ನ ಶಮಂತ್, ನೀವು ಹೇಳ್ತಾ ಇದ್ರಿ ಟಿವಿ ನೈನ್ ನಡೆಸ್ತಾ ಇರುವಂತಹ ಒಂದು ಅಭಿಯಾನ ಕೇವಲ ವಿದ್ಯುತ್ ವಿಚಾರ ಮಾತ್ರ ಅಲ್ಲ, ಸರ್ಕಾರಿ ಶಾಲೆಗಳು ಯಾವ ದುಸ್ಥಿತಿಯಲ್ಲಿವೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಟಿವಿ ನೈನ್ ಸತತವಾಗಿ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ನೋಡಿ, Tumkur ಇನಲ್ಲಿ ಒಂದು ಶಾಲೆಯ ಕಟ್ಟಡ ತೋರಿಸ್ತಾ ಇದೀವಿ, ಬಲಿಗಾಗಿನೇ ಕಾದು ಕುಳಿತಿರುವಂತೆ ಕಾಣಿಸ್ತಾ ಇದೆ ಈ ಕಟ್ಟಡ. ಅರವತ್ತು ಮಕ್ಕಳು ಪಾಪ ಪಾಠ ಕೇಳ್ತಾರೆ ಇಲ್ಲಿ, ಜೀವ ಭಯದಲ್ಲೇ ದಿನನಿತ್ಯ ಪಾಠ ಕೇಳಬೇಕಾದಂತ ದುಸ್ಥಿತಿ. ಕಿತ್ತು ಬಂದಿದೆ ಸೀಲಿಂಗು, ಹೊರಗಡೆ ಬಂದೇ ಬಿದ್ದಿದ್ದಾವೆ ಕಂಬಿಗಳು, ಏನೇ ಇದ್ರೂ ಕೂಡ ಯಾರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಬೀಳುವ ಆತಂಕದಲ್ಲಿದೆ ಸರ್ಕಾರಿ ಶಾಲಾ ಕಟ್ಟಡ, ಇದರಲ್ಲೇ ಕೂತ್ಕೊಂಡು ಪಾಠ ಕೇಳಬೇಕಾದಂತಹ ಅನಿವಾರ್ಯತೆ. Tumkur ಜಿಲ್ಲೆ ಗುಬ್ಬಿಯ ಶೇಷನಹಳ್ಳಿಯಲ್ಲಿ ಇರುವಂತಹ ಶಾಲೆ ಇದು, ಸರ್ಕಾರಿ ಶಾಲೆಯ ದುಸ್ಥಿತಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಶಿಥಿಲಗೊಂಡಿದೆ, ಇನ್ನು ಆಗ್ಲೋ ಈಗ್ಲೋ ಅಂತ ಬೀಳುವ ಒಂದು ಹಂತದಲ್ಲಿದೆ. ನೋಡಿ, ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಸೀಲಿಂಗ್. ಈ ಸೀಲಿಂಗ್ ನಲ್ಲಿ ಕಂಬಿಗಳು ಕಿತ್ತು ಬಂದಿರೋದು ನೋಡ್ತಾ ಇದ್ದೀವಿ. ಸೀಲಿಂಗ್ ಎಲ್ಲವೂ ಕೂಡ ಕಿತ್ತೋಗಿದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಈ ಮೇಲ್ಛಾವಣಿ ಮಕ್ಕಳ ಮೇಲೆ ಬೀಳಬಹುದು ಅಥವಾ ಅಲ್ಲಿರುವಂತಹ ಶಿಕ್ಷಕರ ಮೇಲೆ ಬೀಳಬಹುದು. ಮುಂದೆ ಆಗುವಂತಹ ಅನಾಹುತಕ್ಕೆ ಜವಾಬ್ದಾರಿ ಯಾರು ಹಾಗಾದ್ರೆ? ಸೊ ಈ ಪ್ರಶ್ನೆಯನ್ನ ಟಿವಿ ನೈನ್ ನೇರವಾಗಿ ನಿಮ್ಮನ್ನ ಕೇಳ್ತಾ ಇದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಲೇಬೇಕು. ಈ ಶಾಲಾ ಕಟ್ಟಡವನ್ನ ಬದಲು ಮಾಡಬೇಕು, ಬದಲಿ ವ್ಯವಸ್ಥೆಯನ್ನ ಕಲ್ಪಿಸಿ ಅಲ್ಲಿವರೆಗೂ ಮಕ್ಕಳಿಗೆ ಪಾಠಕ್ಕೆ ಏನು ತೊಂದರೆ ಆಗದೆ ಇರೋ ರೀತಿಯಲ್ಲಿ ಬದಲಿ ಕಟ್ಟಡದಲ್ಲಿ ವ್ಯವಸ್ಥೆಯನ್ನ ಮಾಡಬೇಕು. ಜೊತೆಗೆ ಈ ಕಟ್ಟಡವನ್ನ ದುರಸ್ತಿ ಮಾಡಬೇಕು ಅನ್ನುವಂಥ ಒಂದು ಆಗ್ರಹವನ್ನ ಟಿವಿ ನೈನ್ ಈ ಮೂಲಕ ಮಾಡ್ತಾ ಇದೆ.
ಎಸ್, ಒಂದು ಪ್ರಶ್ನೆ ಏನಂತಂದ್ರೆ, ಅಧಿಕಾರಿಗಳಿಗೆ ಇಷ್ಟೆಲ್ಲ ಅವ್ಯವಸ್ಥೆ ಆಗಿದ್ರು ಕೂಡ ಮಾಹಿತಿನೇ ಇರೋದಿಲ್ವಾ ಅನ್ನೋದೊಂದು ಪ್ರಶ್ನೆ ಆಗುತ್ತೆ, ಅಥವಾ ಗೊತ್ತಿದ್ದು ಇದೆಲ್ಲ ಗಮನಕ್ಕೆ ಬಂದಿದ್ರು ಸುಮ್ಮನೆ ಕೂತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಮಾಡುತ್ತೆ. ಯಾಕಂತಂದ್ರೆ ಸರ್ಕಾ ಈ ಸರ್ಕಾರಿ ಶಾಲಾ ಕಟ್ಟಡಗಳೇನಿದ್ದಾವೆ ಕೇವಲ ಒಂದು ತಾಲೂಕಿನಲ್ಲ, ಒಂದು ತಾಲೂಕುಗಳಲ್ಲಿ ಹಲವಾರು ಕಡೆ ಹಲವಾರು ಶಾಲೆಗಳಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಇರುತ್ತೆ. ಬಟ್ ಯಾಕೆ ಇಷ್ಟೊಂದು ದಿವ್ಯ ನಿರ್ಲಕ್ಷ್ಯ? ಇನ್ನು ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಕನ್ನಡ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಉದ್ದುದ್ದ ಭಾಷಣ ಬಿಡಿ ಬಿಗಿಯುವಂತಹ ನಾಯಕರುಗಳು, ಜನಪ್ರತಿನಿಧಿಗಳು ಬಡ ಮಕ್ಕಳು ಓದುವಂತಹ ಈ ಸರ್ಕಾರಿ ಶಾಲೆಯ ಕಟ್ಟಡಗಳ ಬಗ್ಗೆ ಅಥವಾ ಅವರ ಎಜುಕೇಶನ್ ಬಗ್ಗೆ, ಮೂಲಭೂತ ಹಕ್ಕಿನ ಬಗ್ಗೆ ಯಾಕೆ ಇಷ್ಟೊಂದು ದಿವ್ಯ ನಿರ್ಲಕ್ಷ್ಯ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂಥದ್ದು.